ನಮಸ್ಕಾರ, ಮನಿ is happiness ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ಮನಿ ಇದ್ರೇನೆ happiness ಇರೋದು ನಮ್ಮ ಜೀವನದಲ್ಲಿ. ಪ್ರತಿಯೊಬ್ಬರಿಗೂ ಕೂಡ ದುಡ್ಡು ಬೇಕೇ ಬೇಕು, ಶ್ರೀಮಂತರಾಗಬೇಕು, ಹಾಗೆ ನಾವು ಹೆಚ್ಚೆಚ್ಚು ಸಾಧನೆಗಳನ್ನು ಮಾಡಬೇಕು, ಲೈಫ್ನಲ್ಲಿ ನಾವು ಉತ್ತುಂಗಕ್ಕೇರಬೇಕು ಅಂತ ಎಲ್ರಿಗೂ ಕೂಡ ಆಸೆ ಇದ್ದೇ ಇರುತ್ತೆ. ಬಟ್ ಇದೆಲ್ಲದಕ್ಕೂ ಬೇಕಾಗಿರೋದು ದುಡ್ಡು. ಆ ದುಡ್ಡನ್ನು ಹೇಗೆ ಗಳಿಸ್ಬೇಕು, ಗಳಿಸಿರುವಂತಹ ದುಡ್ಡನ್ನ ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡಬೇಕು, ಯಾವ ರೀತಿ ಲಾಭವನ್ನ ಪಡೆದುಕೊಳ್ಬೇಕು, ಸೊ ಯಾವ ರೀತಿ ಸಾಲವನ್ನ ತೀರಿಸಬೇಕು ಅನ್ನೋದರ ಕುರಿತಾಗಿ ನಮ್ಮ ಈ ಮನಿ is happiness ಕಾರ್ಯಕ್ರಮದಲ್ಲಿ ನೀವು ಒಂದೊಂದೇ ಮಾಹಿತಿಯನ್ನ ತಿಳಿದುಕೊಂಡು ಬರ್ತಾ ಇದ್ದೀರಾ. ನಿಮಗೆಲ್ಲ ಬಹಳ ಅಚ್ಚುಕಟ್ಟಾಗಿ ಗುರೂಜಿಯವರು ಸರಳವಾಗಿ ಟಿಪ್ಸ್ಗಳನ್ನ ಕೂಡ ಕೊಡ್ತಾ ಇದ್ದಾರೆ, ವಿಶ್ವತಂತ್ರ ಮಂತ್ರಗಳನ್ನ ಕೂಡ ನಿಮ್ಗೆಲ್ಲ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಹಾಗಿದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇರುವಂತಹ ವಿಶೇಷ ವಿಚಾರ ಯಾವುದು ದುಡ್ಡಿನ ಕುರಿತಾಗಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನಾವು ಗುರೂಜಿಯವರನ್ನ ಸ್ವಾಗತಿಸೋಣ. ನನ್ನ ಜೊತೆ ಇದ್ದಾರೆ ಹಿಮಾಲಯದಲ್ಲಿ ಅಖಂಡ ತಪಸ್ಸು ಮಾಡಿ ವಿಶ್ವ ಶಕ್ತಿ ಸಿದ್ಧಿಯನ್ನ ಪಡೆದುಕೊಂಡಿರುವವರು, ಹಾಗೆ ಕರ್ಮದೋಷ ಸಕಲ ದೋಷಗಳನ್ನ ಬಹಳ ಸುಲಭವಾಗಿ ನಿವಾರಿಸಿಕೊಡುವವರು, ಇನ್ನು ಸಾಲದ ಸುಳಿಯಲ್ಲಿ ಸಿಲುಕಿದವರಿಗೆ ದಾರಿ ತೋರುವವರು ಅವರೇ ದುಡ್ಡಿನ ದ್ರೋಣಾಚಾರ್ಯ, ಮನಿ ಅಂಡ್ ಲೈಫ್ನ ಕೋಚ್ ಆಗಿರುವಂತಹ ಅನಂತ ವಿಶ್ವಾಚಾರ್ಯರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಜಿ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹೇಗಿದ್ದೀರಾ?
ನಮಸ್ತೆ ಮೇಡಮ್, ತುಂಬ ಚೆನ್ನಾಗಿದ್ದೇವೆ. ಹೇಗಿದ್ದೀರಾ ನೀವು?
ನಾನು ಚೆನ್ನಾಗಿದ್ದೇನೆ Guruji, thank you so much.
fantastic,
Yes, ನೀವು ಕೊಡ್ತಾ ಇರುವಂತಹ ಮಾಹಿತಿ, ನೀವು ತಿಳಿಸ್ಕೊಡ್ತಾ ಇರುವಂತಹ ವಿಶ್ವತಂತ್ರ ಮಂತ್ರಗಳು ಎಲ್ಲವೂ ಕೂಡ ನಮ್ಮ ವೀಕ್ಷಕರಿಗೆ ಇಷ್ಟ ಆಗ್ತಾ ಇದೆ. ಸೊ ಒಬ್ಬೊಬ್ಬರೇ ನಿಮ್ಮ ಮಾತುಗಳನ್ನ ಕೇಳಿಕೊಂಡು ದುಡ್ಡನ್ನ ಯಾವ ರೀತಿ ದುಡಿಬೇಕು, ದುಡ್ದಿರುವಂತಹ ದುಡ್ಡನ್ನ ಯಾವ ರೀತಿ ಕಾಪಾಡ್ಕೊಳ್ಬೇಕು, ಸಾಲ ಯಾವ ರೀತಿ ತೀರಿಸ್ಬೇಕು, ಹೀಗೆ ಸಾಕಷ್ಟು ವಿಚಾರಗಳನ್ನ ನಿಮ್ಮಿಂದ ಕಲ್ತ್ಕೊಳ್ತಾ ಇದ್ದಾರೆ. ಸೊ ಅದಕ್ಕಾಗಿ ನಾನು ನಿಮಗೆ ಮೊದಲು thank you so much ಅಂತ ಹೇಳ್ತೀನಿ. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಗುರುಜಿ, ನಿಮ್ಗೇನೋ ವಿಶ್ವಶಕ್ತಿ ಇದೆ, ಎಲ್ಲವೂ ಕೂಡ ಸಾಧ್ಯ ಅಂತ ಹೇಳ್ತೀರಲ್ಲ, ಸೊ ಅದು ನಮಗೂ ಕೂಡ ಸಾಧ್ಯನಾ, ನಮ್ಮ ವೀಕ್ಷಕರಿಗೂ ಕೂಡ ಸಾಧ್ಯನಾ ಅಂತ?
ಫ್ಯಾಂಟಾಸ್ಟಿಕ್. ನೋಡಿ, ಒಂದಂತೂ ತಿಳ್ಕೊಬೇಕು, ಎಲ್ಲರಿಗೂ ಎಲ್ಲವೂ ಸಾಧ್ಯ.
ಹ್ಮ್
ಯಾರೂ ವಿಶೇಷವಾಗಲೂ ಇಲ್ಲ, ಅಥವಾ ಯಾರೂ ಏನೋ ಸಾರ್ಟ್ ಆಫ್ ಲೋ ಸ್ಕೇಲಲ್ಲೂ ಇಲ್ಲ, ಎಲ್ಲರೂ ಸೂಪರ್ ಸ್ಪೆಷಲ್ಲೇ.
ಹ್ಮ್ ಹ್ಮ್
ಸೊ ನಾವು ವೆರಿ ಫ್ಯಾಕ್ಟ್, ನಾವು ಮನುಷ್ಯ ಜನ್ಮವನ್ನು ತೆಗೆದುಕೊಂಡಿದ್ದೇವೆ ಅಂತಂದ್ರೇ ಹೆಚ್ಚು ಪುಣ್ಯ ಮಾಡಿದ್ದೀವಿ ಅಂತಲೇ ಅರ್ಥ. ಓಕೆ, ಎಲ್ಲರೂ ವಿಶೇಷನೇ ಇಲ್ಲಿ.
ಓಕೆ.
ಇದು ಒಂದು. ಎರಡನೇದು, ಅದರಲ್ಲೂ ಭಾರತ ದೇಶದಲ್ಲಿ ಹುಟ್ಟಿದ್ದೀವಿ ಅಂತಂದರೆ ಇನ್ನೂ ಹೆಚ್ಚು ಪುಣ್ಯ ಮಾಡಿದ್ದು ಅಂತಂತ ಅರ್ಥ, ಡಬಲ್ ಅಷ್ಟೇ.
ಡಬಲ್ ಪುಣ್ಯ.
ಒಂದು ವೇಳೆ ಇನ್ನು ಕರ್ನಾಟಕದಲ್ಲಿ ಅಂತಂದರೆ ಇನ್ನು ಮುಗೀತಷ್ಟೇ, ಹೆಚ್ಚು ಪುಣ್ಯ.
ತ್ರಿಬಲ್ ಪುಣ್ಯ ಅದು. ಹೌದು.
ಸೊ ಹಾಗಾಗಿ ನಾವೆಲ್ಲ ಪುಣ್ಯವಂತರು. ಸೊ ನಾವೆಲ್ಲರೂ ಈಕ್ವಲ್ ಕೆಪಾಸಿಟೀಸ್, ಏನೆಲ್ಲ ಕೆಪಾಸಿಟೀಸ್ ಏನೋ ದೊಡ್ಡ ದೊಡ್ಡ ಸಾಧಕರಿಗೆ ಇದೆಯೋ ಇತ್ತೋ ಅದೇ ನಮಗೂ ಸಹ ಸೇಮ್ ಕ್ವಾಂಟಿಟಿಯಲ್ಲಿ ಕ್ವಾಲಿಟಿಯಲ್ಲಿ ಇದೆ. ನಾವು ಬಳಸೋದ್ರ ಮೇಲೆ ಈಗ ಡಿಪೆಂಡ್ ಆಗುತ್ತಷ್ಟೇ. ಸೊ ಹಾಗಾಗಿ ಎಲ್ಲರಿಗೂ ಸೇಮ್.
ಎಕ್ಸಾಕ್ಟ್ಲಿ.
ಸೊ ಒಂದು ಧರ್ಮಗ್ರಂಥ ಹೇಳುತ್ತೆ, we all have been created in the image and likeness of God ಅಂತ ಹೇಳುತ್ತೆ. ಅಂತಂದರೆ ನಮ್ಮೆಲ್ಲ ಸೃಷ್ಟಿ ಹೇಗೆ ಆಗಿದೆ ಅಂತಂದರೆ ದೇವರ ಒಂದು ಸ್ವರೂಪ ಮತ್ತು ದೇವರ ಒಂದು ಹೋಲಿಕೆ. ಎಷ್ಟು ಚೆನ್ನಾಗಿದೆ ನೋಡಿ.
ವಾವ್.
ಸೊ ಹಾಗಾಗಿ ನಾವು ಯಾರಿಗೇ ಆಗಲಿ ಅದಕ್ಕೆ literally we have to see God or universe in everybody. ಎಲ್ಲರಲ್ಲೂ ದೇವ್ರನ್ನೇ ಕಾಣಬೇಕು, ಪ್ರತಿಯೊಂದು ವಿಚಾರದಲ್ಲೂ, ವಸ್ತುವಿನಲ್ಲೂ, ಮನುಷ್ಯರಲ್ಲೂ, ಎಲ್ಲರಲ್ಲೂ. ಏಕೆ ಅಂತಂದರೆ ಎಲ್ಲರೂ ದೇವರ ಸ್ವರೂಪವಾಗಿರೋದಕ್ಕೆ. ಅದಕ್ಕೆ ನಮ್ಮ ಒಂದು ಸಂಸ್ಕಾರದಲ್ಲಿ ಎಷ್ಟೋ ಕೋಟ್ಯಾಂತರ ದೇವರುಗಳು ಅಂತ ಹೇಳ್ತೀವಿ ನೋಡಿ. ನಾವೆಲ್ಲರಿಗೂ ಪೂಜೆ, ಎಲ್ಲದಕ್ಕೂ ಪೂಜೆ ಮಾಡ್ತೀವಿ.
ಮುಕ್ಕೋಟಿ ದೇವರು.
ಕೋಟಿ ದೇವರು ಏಕೆ? ಎಲ್ಲವೂ ದೇವರ ಸ್ವರೂಪ ಮತ್ತು ದೇವರ ಹೋಲಿಕೆ, ವಿಶೇಷವಾಗಿ ಮನುಷ್ಯ ಆಗಿರೋದಕ್ಕೆ.
ಅಂದ್ರೆ ದೇವನೊಬ್ಬ ನಾಮ ಹಲವು ಅಂತ ಹೇಳ್ದಂಗೆ.
ಎಕ್ಸಾಕ್ಟ್ಲಿ. ಸೊ ಆ ಎಲ್ಲ ಶಕ್ತಿ, ಆ ಸರ್ವ ಶಕ್ತಿಯು ನಮ್ಮೊಳಗಡೆ ಇದೆ. ಅದಕ್ಕೆ ಹೇಳ್ತಾರೆ ವೇದ ಪುರಾಣಗಳಲ್ಲಿ, ಯತ್ ಪಿಂಡೆ ತತ್ ಬ್ರಹ್ಮಾಂಡೆ. ಈ ಬ್ರಹ್ಮಾಂಡ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ಸುಂದರವನ್ನು ಈ ಪಿಂಡಾಂಡ ನನ್ನ ಒಂದು ಜೀವದಲ್ಲೂ ಇದೆ ಅನ್ನುವಂಥದ್ದು. ಇದಕ್ಕೆ see, to make you better understand, ಇದನ್ನು ಹೇಳಿದ್ರೆ ಇನ್ನು ಸ್ವಲ್ಪ ಚೆನ್ನಾಗಿ ಅರ್ಥ ಆಗ್ಬೋದು ಅಂತ ಹೇಳ್ತಿರೋವಂಥದ್ದು.
ಓಕೆ.
ನಾವು ಸೈಂಟಿಫಿಕಲಿ ನಾವು ಹೇಳಬೇಕು ಅಂತಂದರೆ, we been made up of 37.2 trillion cells in our body. There are 37.2 lakh ಕೋಟಿ ಸೆಲ್ಸ್, ಜೀವಕೋಶಗಳು ನಮ್ಮೊಳಗಡೆ ಇದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಜೀವಕೋಶಗಳು ಬರೀ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಮೈಕ್ರೋಸ್ಕೋಪಲ್ಲಿ ಈ ಸೆಲ್ಸ್ ಅಥವಾ ಜೀವಕೋಶಗಳು ನೋಡೋದಕ್ಕೆ ಸಾಧ್ಯ. ಈ ಕಾಣದೇ ಇರೋ ಒಂದೊಂದು ಜೀವಕೋಶದಲ್ಲೂ 100 ಟ್ರಿಲಿಯನ್ ಆಟಮ್ಸ್ ಇದೆ ಅಂತ ಹೇಳ್ತಾರೆ. ಫಸ್ಟ್ ಆಫ್ ಆಲ್ ಜೀವಕೋಶ ಕಾಣಲ್ಲ. ಆ ಕಾಣದೇ ಇರೋ ಸೆಲ್ಲಲ್ಲಿ 100 ಟ್ರಿಲಿಯನ್ ಅಂತಂದರೆ 100 ಲಕ್ಷ ಕೋಟಿ ಏನೋ ಅಣುಗಳು, ಪರಮಾಣುಗಳು. Just imagine, it is just mind blowing ಅಲ್ವಾ? ಅಂಥ ಒಂದು ಅಂಶ ನಮ್ಮಲ್ಲಿದೆ ಅಂತಂದರೆ, ಇದನ್ನು ಇನ್ನೂ ಸಿಂಪ್ಲಿಫೈ ಮಾಡಬೇಕು ಅಂತಂದರೆ, ಈ ಭೂಮಿಯಲ್ಲಿ ಮಣ್ಣು, ಎಲ್ಲ ಮಣ್ಣನ್ನು ತೆಗೆದುಕೊಳ್ಳಿ, ಒಂದೊಂದೇ ಮಣ್ಣಿನ ಕಣಗಳನ್ನು ಕೌಂಟ್ ಮಾಡ್ತಾ ಹೋದರೆ ಎಷ್ಟು ಮಣ್ಣಿನ ಕಣಗಳಿದೆಯೋ ಅಷ್ಟೇ ಅಣುಗಳು ನಮ್ಮೊಳಗಡೆ ಇದೆ. ಒಂದು ವೇಳೆ ಇಡೀ ಅಲ್ಲ ಕೌಂಟ್ ಮಾಡೋದಾದರೆ ದೇವ್ರಿಗೆ ಸಾಧ್ಯ ಅಲ್ಲಮ್ಮ.
ಅಂಡ್ ಅದು ಸಾಧ್ಯನಾ ಗುರುಜಿ?
ಅದು ಎಷ್ಟಿದೆಯೋ ಅಷ್ಟೇ ಅಣುಗಳು ನಮ್ಮೊಳಗಡೆ ಇದೆ ಅಂತ ಹೇಳ್ತಿರೋದು ನಾನು.
ಸೊ ಒಂದು ಎರಡು is so complex.
ಹ್ಮ್ Hmm
See, ಬ್ರಹ್ಮಾಂಡ ಎಷ್ಟು ಕಾಂಪ್ಲೆಕ್ಸ್ ಇದೆಯೋ ಅಷ್ಟೇ ಕಾಂಪ್ಲೆಕ್ಸು ನಾವಾಗಿದ್ದೀವಿ, ಗೊತ್ತಿರಲಿ. ಆ ಕಾಂಪ್ಲೆಕ್ಸ್ ಅಂದಾಗ ಒಂದು ಉದಾಹರಣೆ ಕೊಡ್ತೇನೆ ನಿಮಗೆ. ಸಿ, ಇವಾಗೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗ್ತಿದೆ, ಎಲ್ಲ ಸೆನ್ಸ್ ಆಗಿಬಿಟ್ಟಿದೆ, ಸೆನ್ಸರ್ಸಿಗೆಲ್ಲನೂ just press of a button ಎಲ್ಲ ವರ್ಕ್ ಆಗುತ್ತೆ, ಹಾಗೆ ಸ್ಟಾಪ್ ಆಗುತ್ತೆ ಅಲ್ಲ, ಎಲ್ಲ ಸಿಗುತ್ತಲ್ವಾ?
ಹೌದು. ಹ್ಮ್ ಹ್ಮ್ ಕೈ ಬೆರಳಲ್ಲಿ ಎಲ್ಲ ಸಿಗುತ್ತೆ. ಹ್ಮ್ ಹ್ಮ್
ಈಗ ನಾನು ನಿಮ್ಗೆ ಹೇಳ್ತಿದ್ದೀನಿ, ಸೆನ್ಸರ್ ಹೇಗೆ ವರ್ಕ್ ಆಗುತ್ತೆ ನೋಡಿ. ಅಲ್ಲ, ಇಲ್ಲಿ ತನಕ ನಾವು ಸಿ ವಾಶ್ರೂಮ್ಗೆ ಹೋಗ್ತೇವೆ, ಅಲ್ಲ ನಲ್ಲಿ ಇದೆಯಾ? ಅಲ್ಲ, ಸಿ ಭೌತಿಕ ಇದರಲ್ಲಿ ನಲ್ಲಿ ಇರುತ್ತೆ. ಸೆನ್ಸರ್ ಅಂತಂದರೆ ಹಾಗೆ ಸ್ಟಾಪ್ ಆಗಬೇಕು, ಹಾಗೆ ಆನ್ ಆಗಬೇಕು, ಹಾಗೆ ಆಗ್ತಿದ್ವಲ್ಲ ನಮ್ಮಲ್ಲೂ. ಅಲ್ಲ, ಕಣ್ಣಲ್ಲಿ ನೀರಿದೆ ಕರೆಕ್ಟು, ಅದೇನದು ಇಮೋಷ್ನಲ್ ಆದಾಗೆ ನೀರು ಬರೋದು, ಯಾಕೆ ಇವಾಗ ಬರಲ್ಲ? ಹೌದು, ಎಲ್ಲ ಕಡೆ ರಂಧ್ರಗಳಿದೆ, ಯಾಕೆ ಬ್ಲಡ್ ಬರಬಾರ್ದು? ಬ್ಲಡ್ ಒಳಗಡೆ ಇದೆಯಲ್ವಾ? ಸೊ ಇವೆಲ್ಲ ನಾವು we are already so super like God, ನಮ್ಗೆ ಗೊತ್ತಾಗ್ತಿಲ್ಲ ಅಷ್ಟೇ. Okay, anyway I will come back. ಎಷ್ಟು ನಾವು ಕಾಂಪ್ಲೆಕ್ಸ್ ಅನ್ನೋದಕ್ಕೆ, ಒಂದು ವೇಳೆ ಮಳೆ ಬೀಳ್ತಿದೆ ಅಂದ್ಕೊಳ್ಳೋಣ, ಇಡೀ ಪ್ರಪಂಚದ ಮೇಲೆ, ಈ ಭೂಲೋಕದ ಮೇಲೆ ಮಳೆ ಬೀಳ್ತಾ ಇದೆಯಮ್ಮ.
ಹ್ಮ್
ಒಂದೊಂದು ಮಳೆ ಹನಿನೂ ಕೌಂಟ್ ಮಾಡೋದಾದರೆ ಎಷ್ಟು ಮಳೆ ಹನಿ ಇರ್ಬೋದು? ಅಷ್ಟೇ ಆಟಮ್ಸು ಸೆಲ್ಸು ನಮ್ಮ ಬಾಡಿಯಲ್ಲಿ ಇರೋವಂಥದ್ದು. ಈ ಬ್ರಹ್ಮಾಂಡದಲ್ಲಿ, ಆಕಾಶದಲ್ಲಿ, ಸೌರಮಂಡಲದಲ್ಲಿ ಎಷ್ಟು ನಕ್ಷತ್ರಗಳಿದೆವೋ ಅಷ್ಟು ನಕ್ಷತ್ರಗಳು ಕೌಂಟ್ ಮಾಡೋದಕ್ಕಾದರೆ ಅಷ್ಟೇ ಒಂದು ಅಣುಗಳು ನಮ್ಮೊಳಗಡೆ ಇರುವಂಥದ್ದು. ಅದಕ್ಕೆ ಬಸವಣ್ಣ ಹೇಳ್ತಾರೆ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಕೂಡಲ ಸಂಗಮದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಈ ಬಾಡಿಗಳಿವಿಲ್ಲ, ಗೊತ್ತಿರಲಿ. We are a temple of God. ಈ ಒಂದು ಏನಿದೆಯೋ ಈ ಬಾಡಿ, ಈ ನಿಮ್ಮ ಬಾಡಿ, ನನ್ನ ಬಾಡಿ, ಇದು ದೇವರ ಒಂದು ದೇವಾಲಯ. ಇದ್ರ ಒಳಗಡೆ ದೇವರಿದ್ದಾರೆ. ಅದಕ್ಕೆ we should not feel bad, we should not feel something that is negative. We can either wish bad or negative for others, nor wish for your own self, because who's inside? There is God residing within ourselves. So ಹಾಗಾಗಿ these all things you must understand. ಯತ್ ಪಿಂಡೆ ದತ್ ಬ್ರಹ್ಮಾಂಡೆ ಅಂತಂದರೆ ಆ ಬ್ರಹ್ಮಾಂಡ ಎಷ್ಟು ಒಂದು ಡೆಲಿಕೇಟೋ ಅಷ್ಟೇ ಡೆಲಿಕೇಟು ನೀನು ಸಹ. ಆ ಬ್ರಹ್ಮಾಂಡ ಎಷ್ಟು ಕಾಂಪ್ಲೆಕ್ಸೋ ವಿಚಿತ್ರವೋ ಅಷ್ಟೇ ವಿಚಿತ್ರ ನಾವು ಸಹ. ಆ ಬ್ರಹ್ಮಾಂಡ ಎಷ್ಟು ಗ್ರೇಟೋ ಪವರ್ಫುಲ್ಲೋ ಅಷ್ಟೇ ಪವರ್ಫುಲ್ಲು ನಾವು ಸಹ.
ಹ್ಮ್
ಎಲ್ಲರಿಗೂ ಎಲ್ಲವೂ ಸಾಧ್ಯ. ಕರಮಚಂದ ಗಾಂಧಿ ಮಹಾತ್ಮ ಗಾಂಧಿ ಆಗಬೇಕು ಅಂತಂದರೆ ಮಹಾತ್ಮದ ರೀತಿಯಲ್ಲಿ ಥಾಟ್ ಪ್ರಾಸೆಸ್ ಇತ್ತು ಅಷ್ಟೇ. ನರೇಂದ್ರ, ಸಾಧಾರಣ ನರೇಂದ್ರ ವಿವೇಕಾನಂದ ಆಗಬೇಕಂತಂದರೆ it is again a thought process. Abraham Lincoln ಆಗ್ಬೋದು, ಸೇ APJ Abdul Kalam ಆಗ್ಬೋದು, ರತನ್ ಟಾಟಾ ಅವ್ರು ಆಗ್ಬೋದು, ಅಂಬಾನೀಸ್ ಆಗ್ಬೋದು.
ಹೌದು.
I mean you name it. I mean there are so many great people living today and lived before.
Everybody was just same, just like us, ನಮ್ಮ ರೀತಿಯೇ.
ನಿಜ.
ಬಟ್ ಅವರ ಆಲೋಚನೆಗಳು ಒಂದೇ ಇರಲಿಲ್ಲ ಅಷ್ಟೇ. ಸೊ ನಾವು ಏನೋ ನಾರ್ಮಲ್ ಪೀಪಲ್ನ, ಪಬ್ಲಿಕ್ನು ಸ್ಪೆಷಲ್ ಪೀಪಲ್ ನೋಡಿದ್ರೆ ಅವ್ರೇನೂ ಡಿಫ್ರೆಂಟಾಗಿ ಕಾಣಿಸೋದಿಲ್ಲ. ಬರೀ ನೋಟಕ್ಕೆ ಸೇಮ್ ಇರ್ತಾರೆ. ಎರಡು ಕೈ ಕಾಲು ಒಂದೇ, ಹೃದಯ ತಲೆ ಒಂದೇ, I mean ಎಲ್ಲ ಸೇಮ್ ಇರುತ್ತೆ. ಬಟ್ ಆಲೋಚನೆಗಳು we need not be same. I am not same as you, or I'm not like you, or you not like me, or we are not like madam, and madam is not like us. So everybody are different in the quantum world, in the mindset. So ಹಾಗಾಗಿ ಶ್ರೀಮಂತರಾಗಬೇಕು ಅಂತ ಇಲ್ಲಿರೋನಿಗೆ ಅವನ ಶಕ್ತಿ ಬಂದ್ಬಿಡುತ್ತೆ, ವಿಶ್ವಶಕ್ತಿ ಬರುತ್ತೆ. ಅದಕ್ಕೆ ನಾವು ಒಂದೊಂದು ಟೆಕ್ನಿಕ್ ಹೇಳ್ತಿರ್ತೀವಲ್ವ, ಇವೆಲ್ಲವೂ ಈ ಒಂದು ಏನು ಹೇಳ್ತಾರೆ ಕಾಸ್ಮಿಕ್ ಎನರ್ಜಿಯನ್ನು ತೆಗೆದುಕೊಂಡೇ ಮಾಡುವಂಥದ್ದು. ಸೊ ಪಂಚಭೂತಗಳಿಗೆ ಲೀನವಾಗಿರುವಂಥದ್ದೇ ನಮ್ಮ ಎಲ್ಲ ಟೆಕ್ನಿಕ್ಸು ಸಹ. ಸೊ ಇದೆಲ್ಲ ಏನಾಗುತ್ತೆ, ಬ್ರೈನ್ನ ಪ್ರೋಗ್ರಾಮ್ ಮಾಡೋ ಒಂದು ರೀತಿಯಲ್ಲಿ ಸೃಷ್ಟಿಯಾಗಿರುತ್ತೆ. ಇದನ್ನು ಮಾಡಿ ಕಲೀರಿ ಶ್ರೀಮಂತರಾಗಿ. ಎಸ್,
ನಿಜ, ಬಹಳ ಅದ್ಭುತವಾಗಿ ಹೇಳಿದ್ರಿ ಗುರುಜಿ. ಮತ್ತೊಂದು ಗುರುಜಿ, ನೀವು ಬಹಳ ಸಲ ಹೇಳ್ತಾ ಇರ್ತೀರಾ ಮನಸ್ಸು ಹಾಗೆ ಸುಪ್ತ ಚೇತನದ ಬಗ್ಗೆ. ಸೊ ಹೇಗೆ ನಮ್ಮ ಮೈಂಡನ್ನು ನಾವು ಪ್ರೋಗ್ರಾಮ್ ಮಾಡ್ಕೊಳ್ಳೋದು ಅಂತ?
ಓಕೆ. ಇಲ್ಲಿ ತನಕ ನಾವು ಅಂದ್ಕೊಂಡಿರೋದು ತುಂಬ ನಡೀತಾ ಇರುತ್ತೆ ಜಗತ್ತಲ್ಲಿ.
ಹ್ಮ್
ಸೊ ಆಲ್ರೆಡಿ ನಾವು ಪ್ರೋಗ್ರಾಮ್ ಆಗಿಬಿಟ್ಟಿದ್ದೇವೆ. ಈಗ ಪ್ರಾಬಬ್ಲಿ ನಾವು ಬ್ಯಾಡ್ ಪ್ರೋಗ್ರಾಮ್ ಆಗಿರ್ತೇವೆ, ರೈಟ್ ಪ್ರೋಗ್ರಾಮ್ ಮಾಡ್ಕೋಬೇಕು ಅಷ್ಟೇ.
ಹ್ಮ್
ನಿಮಗೇನೆಲ್ಲ ಆಗ್ತಿರುತ್ತೆ ಅಂತ ಹೇಳಿದಾಗ ನಿಮ್ಗೆ ಗೊತ್ತಾಗುತ್ತೆ, ಹೌದಲ್ಲ ಇದೆಲ್ಲ ನಾನು ಅಂದ್ಕೊಂಡಿದ್ದೀನಿ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ನಾವು ಚಿಕ್ಕ ಮಕ್ಕಳಿರ್ಬೇಕಂತಂದರೆ, ಚಿಕ್ಕ I mean see first standard, second standard, third standard ಇರಬೇಕು ಅಂತಂದರೆ, ಒಂದು ವೇಳೆ ಹೋಮ್ವರ್ಕ್ ಬರೆದಿಲ್ಲ ಅಂತ ಅಂದ್ಕೊಳ್ಳಿ, ಒಂದು ಟೀಚರ್ ತುಂಬ strict, suppose maths, science, social ಯಾರೋ ಒಂದು ಟೀಚರ್ ತುಂಬ ಸ್ಟ್ರಿಕ್ಟು.
ಹೌದು. ಹ್ಮ್
ಅವತ್ತು ನಾವು ಅಂದ್ಕೊಳ್ತಾ ಇರ್ತೀವಿ ಪದೇ ಪದೇ, ಅಪ್ಪ ನಾಳೆ ಆ ಟೀಚರ್ ಬರಬಾರ್ದಪ್ಪ, ಹೋಮ್ವರ್ಕ್ ಚೆಕ್ ಮಾಡಬಾರ್ದಪ್ಪ, ಸ್ವಾಮಿ ದೇವರೇ ಕಾಪಾಡಪ್ಪ, ನಾನು ಹರಕೆ ಹೊತ್ಕೊಂಡ್ಬಿಡ್ತೀವಿ ಒಂದೊಂದು ಸಲ ಮೈಂಡಲ್ಲೇ.
ಹೌದು ಹೌದು. ಹ್ಮ್
ಅಂದ್ಕೊಂಡಾಗೆಲ್ಲ ನೀವು ಗಮನಿಸಿ ನೋಡಿ, ಜಸ್ಟ್ ಥಿಂಕ್ ಅಬೌಟ್ it. ಅವತ್ತು ಸ್ಕೂಲ್ಗೆ ಹೋಗ್ತೀರಾ, ಇಲ್ಲ ಯಾವುದೋ ಕಾರಣಕ್ಕೂ ಆ ಟೀಚರ್ ಬಂದಿರಲ್ಲ.
ಹ್ಮ್
ಒಂದು ವೇಳೆ ಆ ಟೀಚರ್ ಬಂದಿದ್ದರೂ ಎಲ್ಲರನ್ನೂ ಕೇಳ್ಕೊಂಡು ಬರ್ಬೇಕಂತಂದರೆ ಇನ್ನೇ ಎಲ್ರದ್ದು ಚೆಕ್ ಆಯಿತು, ಇನ್ನೇನು ನಿಮ್ಗೆ ಚೆಕ್ ಮಾಡಬೇಕು, ಸ್ಕೂಲ್ ಬೆಲ್ಲಾಗಿರುತ್ತೆ.
ಹೋಮ್ವರ್ಕ್ ಚೆಕ್ ಮಾಡಲ್ಲ.
ಇಲ್ಲ ಅವತ್ತು ಹೋಮ್ವರ್ಕ್ ಚೆಕ್ಕೇ ಮಾಡಲ್ಲ. ಇಲ್ಲ ಒಂದು ವೇಳೆ ಎಲ್ಲರೂ ಇದ್ದರೂ ಸಡನ್ನಾಗಿ ಯಾವುದೋ ಒಂದು ಟೀಚರ್ಸ್ ಮೀಟಿಂಗ್ ಅಂತೆ, ಇವತ್ತಿಲ್ಲ ನಾಳೆ ನೋಡ್ತೀನಿ ಅಂತ ಹೇಳುವಂಥದ್ದು ಆಗಿದೆಯಾ? ಇದು ಯಾಕಾಗಿದೆ?
ಆಗಿರುತ್ತೆ, ಪ್ರತಿಯೊಬ್ಬರಿಗೂ ಆಗಿರುತ್ತೆ.
ಸಂಕಲ್ಪ, your thought in your mind, ಏ ಯಾವುದಪ್ಪ ಇದಾಗ್ಬ, ಅಯ್ಯೋ ಸ್ವಾಮಿ ಕಾಪಾಡಪ್ಪ, ಹಾಗೇ ಆಗುತ್ತೆ.
ಹ್ಮ್
ಆಗ ಇದಾಗಿದೆಯಾ?
ಹ್ಮ್
ಅದೇ ರೀತಿ ಇನ್ನೂ ಎಷ್ಟೋ ಸಲ ನಾವು ತುಂಬ ಜನ ಮ್ಯಾಥ್ಸ್ ಕಷ್ಟ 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 ಅಂತ ಆ ಕಾಲದಿಂದ ಎಲ್ಲರೂ ನಂಬಿಸ್ಬಿಟ್ಟಿದ್ದಾರೆ.
ಹ್ಮ್
ಮ್ಯಾಥ್ಸು ಕಷ್ಟ, ಮ್ಯಾಥ್ಸ್ ಆಗಲ್ಲಪ್ಪ, ಎಲ್ಲ ಸಬ್ಜೆಕ್ಟ್ ಓಕೆ, ಬಟ್ ಈ ಮ್ಯಾಥ್ಸ್ ಟೀಚರ್ನ ಕಂಡ್ರೂ ಆಗಲ್ಲ, ಮ್ಯಾಥ್ಸ್ ಪುಸ್ತಕ ಕಂಡ್ರೂ ಆಗಲ್ಲ, ಅದು ಬೇಡ ಬೇಡ.
ಹೌದು. ಹ್ಮ್. ನನ್ನ ಮೈಂಡಲ್ಲೂ ಅದೇ ಗುರುಜಿ, ಫಸ್ಟಿಂದ ನನಗೂ ಮ್ಯಾಥ್ಸ್ ಕಷ್ಟನೇ.
ಕರೆಕ್ಟ್.
ಎಸ್.
ಸೊ ನಾವು ಎಷ್ಟು ನಂಬಿದ್ದೀವಿ ಅಂತಂದರೆ ಅದು ಸತ್ಯವಾಗ್ಬಿಟ್ಟಿದೆ.
ಹ್ಮ್. ಹ್ಮ್.
ಆ್ಯಕ್ಚುಲಿ ನೀವು ಎಲ್ಲ ಸಬ್ಜೆಕ್ಟು ನಿಜವಾಗ್ಲೂ ಹೇಳ್ತೇನೆ, ಬೇರೆ ಥಿಯರಿ ಇರೋದೆಲ್ಲ ಕಷ್ಟ, ಓದಬೇಕು, ಬಯಟ್ ಮಾಡಬೇಕು, ನೆನ್ಪಿಟ್ಕೋಬೇಕು.
ಹ್ಮ್.
ಮ್ಯಾಥಮೆಟಿಕ್ಸ್ ಲಾಜಿಕ್ ಗೊತ್ತಿದ್ದರೆ ಈಸಿಯಾಗಿ ಸಾಲ್ವ್ ಮಾಡ್ಕೊಳ್ತಾ ಹೋಗ್ಬೋದು. ಈ ಮ್ಯಾಥ್ಸಲ್ಲಿ 100ಕ್ಕೆ 100 ತೆಗಿಯೋದು ಈಸಿ, ಬೇರೆ ಎಲ್ಲ ಸಬ್ಜೆಕ್ಟಲ್ಲಿ ಸ್ವಲ್ಪ ಕಷ್ಟ ಇರುತ್ತೆ.
ಹ್ಮ್.
ಬಟ್ ಇದು ರಾಂಗ್ ಪ್ರೋಗ್ರಾಮ್ ಆಗಿರೋದಕ್ಕೆ ಇವತ್ತಿಗೂ ಸಹ ಮ್ಯಾಥ್ಸ್ ಇನ್ನೂ ಕಷ್ಟವಾಗಿಯೇ ಉಳ್ಕೊಬಿಟ್ಟಿದೆ. ಮ್ಯಾಥ್ಸ್ ಎಲ್ಲ ಇಲ್ಲಿ ಕಷ್ಟ ಇರೋದು, ನನ್ನ ಆಲೋಚನೆಗಳು ನನ್ನನ್ನು ಬಂಧನ ಮಾಡಿಬಿಟ್ಟಿದೆ.
ಹ್ಮ್.
ಸೊ ಹಾಗಾಗಿ we have believed and it has come true. ಇನ್ನೊಂದು ನಿಮ್ಗೆ ಹೇಳ್ದಾಗ ಅರ್ಥ ಆಗುತ್ತೆ. ಯಾವುದೋ ಒಂದು ಇಂಪಾರ್ಟೆಂಟ್ ಫಂಕ್ಷನ್ ಅಪ್ಪ, ನಾಳೆ ಇಲ್ಲ ಚಿಕ್ಕ ಮಗಳಾಗಿರ್ತೀವಿ, ನಾಳೆ ಟೂರ್ ಅಂತೆ, ಸ್ಕೂಲಲ್ಲಿ ಎಲ್ಲರೂ ಟೂರ್ ಕರ್ಕೊಂಡು ಹೋಗ್ತಾರೆ ಅಂತೇಳಿ ಪ್ರತಿದಿನ ನಾವು ತಾಯಿ 10 ಸಲ ಏಳಿಸಿದ್ರು ಎದ್ದೇಳಲ್ಲ. ಅಲಾಮ್ ಇಟ್ಟರೆ ಅಲಾಮನ್ನು ಮತ್ತೆ ಸ್ನೂಸ್ ಮಾಡಿ ಮಾಡಿ ಮತ್ತೆ 5 ನಿಮಿಷ ಆದಮೇಲೆ 5 ನಿಮಿಷ ಆದಮೇಲೆ ಅಂತೀವಿ. ಅದೇನಿದು ಟೂರ್ ಹೋಗ್ಬೇಕು ನಾಳೆ ಅಂದಾಗ ರಾತ್ರಿ ನಿದ್ದೆನೂ ಬರಲ್ಲ.
ನಿದ್ದೆನೇ ಬರಲ್ಲ ಅವತ್ತು ನೈಟೆಲ್ಲ.
ಒಂದು ವೇಳೆ ಮಲಗಿದ್ರು ಯಾರು ಎದ್ದೇಳ್ಸೋಕ್ಕಿಂತ ಮುಂಚೆ ನಾವೇ ಎದ್ಬಿಟ್ಟಿರ್ತೀವಿ.
ಹೌದು. ಹಾ.
ತಾಯಿ ಹೇಳ್ತಾರೆ ನಾನು ಎದ್ದೇಳಿಸ್ತೀನಿ ಮಲ್ಕೊಳ್ಳಪ್ಪ ಅಂತಂದ್ರು ನಾವು ಎದ್ದಿರ್ತೇವೆ.
ಹೌದು. ಹೌದು.
ಯಾರು ಎದ್ದೇಳ್ಸಿದ್ದು ಈಗ ನಮ್ಮನ್ನು?
ಹ್ಮ್.
ಯಾರು ಎದ್ದೇಳಿಸಿದ್ದು? ಸಬ್ಕಾನ್ಷಿಯಸ್ ಮೈಂಡ್ ಅಲ್ವಾ? ಆಯ್ತಪ್ಪ, ನಾವೀಗ ಮಲ್ಕೊಳ್ತೀವಿ, ದೊಡ್ಡವರಾಗಿದ್ದೀವಿ, ನೀರು ಜಾಸ್ತಿ ಕುಡ್ದಿರ್ತೀವಿ ಅಂದ್ಕೊಳ್ಳೋಣ, ನೈಟ್ ಮಲ್ಗೋಕ್ಕಿಂತ ಮುಂಚೆ ರೀಸಸ್ಗೆ ಬರುತ್ತೆ. ಓಕೆ, ಯಾರು ಎದ್ದೇಳಿಸಿದ್ದೇಳಿ? ಯಾಕೆ ಬೆಡ್ಡಲ್ಲೇ ಮಾಡ್ಕೊಂಡಿಲ್ಲ? ನಿಮಗೆಲ್ಲ ನಿದ್ದೆಯಲ್ಲಿ ಗೊತ್ತಾಗಬಾರ್ದಲ್ವ, ಎಲ್ಲ ಆಗ್ಬಿಡ್ಬೇಕಲ್ಲ, ಹಾಗೆ ಯಾಕೆ ಆಗಲಿಲ್ಲ? ಯಾರು ಎದ್ದೇಳ್ಸಿದಾರೆ ಎದ್ದೇಳು ಎದ್ದೇಳು ಅಂತ? ನಿದ್ದೆಯಲ್ಲಿ ಮಲಗಿರ್ಬೇಕಂತಂದರೆ ಸೊಳ್ಳೆ ಕೂತ್ಕೊಂಡ್ರೆ ಕರೆಕ್ಟಾಗಿ ಹೊಡ್ಕೊಳ್ತೀವಿ, ಕಣ್ಣೇ ತೆಗ್ದಿರಲ್ಲ, ಅದೇನು ಕರೆಕ್ಟಾಗಿ ಹೊಡಿತೀವಿ?
ಹ್ಮ್.
ಸೊ ಇವೆಲ್ಲ ಏನಿದೆಲ್ಲ ಸುಪ್ತ ಚೇತನ ಮನಸ್ಸು ಆ್ಯಕ್ಟಿವ್ ಆಗಿರುತ್ತೆ.
<chuckles> ಹ್ಮ್.
ಒಂದು ಜಾಗೃತ ಮನಸ್ಸು, ಇನ್ನೊಂದು ಸುಪ್ತ ಚೇತನ.
ಹ್ಮ್.
ಸುಪ್ತ ಚೇತನ ಮನಸ್ಸಲ್ಲಿ ಏನಿರುತ್ತೋ ಅದೆಲ್ಲ ಆಗ್ತಾ ಹೋಗುತ್ತೆ ಭೌತಿಕ ಜಗತ್ತಲ್ಲಿ. ಸೊ ನಮ್ಮ ಸುಪ್ತ ಚೇತನ ಮನಸ್ಸನ್ನು ನಾವು ಫೈನ್ ಟ್ಯೂನ್ ಮಾಡ್ಕೋಬೇಕು. ಅಷ್ಟೇ ಅಲ್ಲ, ಇನ್ನೂ ಕೆಲವೊಂದು ಸಲ ನಿಮಗೆ ಅರ್ಥ ಆಗಲಿ ಅಂತ ಉದಾಹರಣೆ ಕೊಡ್ತಿದ್ದೀನಿ.
ಹ್ಮ್.
ನಾವು ಯಾರಿಗೂ ಫೋನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀವಿ, ಇನ್ನೂ ಮಾಡಿರಲ್ಲ. ಸಡನ್ನಾಗಿ ಹತ್ತು ಕಡೆಯಿಂದನೇ ಫೋನ್ ಬರುತ್ತೆ ನೋಡಿ.
ಹೌದು.
ಹೇಗಿದು?
ಹ್ಮ್.
The very thought of you ಅಲ್ಲ, it sends some vibrations, it sends some message to that person, and that person invariably calls you at that moment and time.
hmm.
So ಹೇಗಾಗುತ್ತಿದು? ಎಷ್ಟೋ ಸಲ ನಾವು ದಾರಿಯಲ್ಲಿ ಹೋಗ್ತಾ ಇರ್ತೀವಿ, ಯಾರೋ ಬಗ್ಗೆ ಯೋಚನೆ ಮಾಡ್ತಾ ಹೋಗ್ತಿರ್ತೀವಿ, ಸಡನ್ನಾಗಿ ಆ ವ್ಯಕ್ತಿನೇ ಎದುರುಗಡೆ ಬಂದು, ಏ ಏನಪ್ಪ ಹೇಗಿದೆಯಪ್ಪ, ಕರೆಕ್ಟ್ ಆಗಿದೆಯಾ, ಹೇಗಾಯ್ತು ಇದೆಲ್ಲ?
ನಿಜ.
ನಾವು ಅಂದ್ಕೊಳ್ಳೋರೇ ಪ್ರತ್ಯಕ್ಷ ಆಗೋದು, ಅಂದ್ಕೊಳ್ಳೋರೇ ಕಾಲ್ ಮಾಡೋವಂಥದ್ದು. ಎಷ್ಟೋ ಸಲ see this is even more simpler. ಯಾವುದೋ ಒಂದು ಕಾರ್ ತೆಗಿಬೇಕು, ಗಾಡಿ ತೆಗಿಬೇಕು ಅಂದ್ಕೊಂಡಿರ್ತೀವಿ, ತೆಗಿಬೇಕು ಅಂದ ತಕ್ಷಣ ದಾರಿಯಲ್ಲಿ ಹೋಗ್ತಿದ್ರೆ ಕಾಣಿಸೋದೆಲ್ಲ ಅದೇ ಆಗಿರುತ್ತೆ.
ಹ್ಮ್. ಹೌದು, ಅಂದ್ರೆ ನಾವು ಏನು ಯೋಚನೆ ಮಾಡ್ತಾ ಇರ್ತೀವೋ ಅದೇ ನಮ್ಮ ಕಣ್ಮುಂದೆ ಬರುತ್ತೆ.
ಕಾಣಿಸ್ತಿರುತ್ತಾ?
ಹೌದು. ಹ್ಮ್
ಹೇಗಿದೆಲ್ಲ ಯಾರು ಮಾಡ್ತಿರೋದು? ಅಲ್ಲ, ಇಲ್ಲಿ ತನಕ ಗಾಡಿ ಇರಲಿಲ್ವಾ? ಇಲ್ಲ ನಿಮಗೋಸ್ಕರ ಯಾರೋ ಸೃಷ್ಟಿ ಮಾಡಿಬಿಟ್ಟು ನಿಮ್ಮ ಮುಂದೆ ಲೆಫ್ಟ್ ರೈಟಲ್ಲಿ ಗಾಡಿಗಳು ಕಳಿಸಿದಾರ? ಏನಿಲ್ಲ, ಅದೆಲ್ಲ ಇತ್ತು, ಅಂದ್ಕೊಳ್ಳೋಕೆ ಮುಂಚೆನೂ ಇತ್ತು, ಬಟ್ ನಿಮಗೆ ದೃಷ್ಟಿ ಇರಲಿಲ್ವಲ್ಲ, ಅದಕ್ಕೆ ಕಾಣಿಸ್ತಿರ್ಲಿಲ್ಲ. ಇವತ್ತು ದುಡ್ಡು ಅಂತ ಅಂದ್ಕೊಳ್ತೀರಲ್ವಾ, ಹೇಗೆ ಆ ಗಾಡಿ ಕಾಣಿಸ್ತೋ, ಹೇಗೆ ನೀವು ಅಂದ್ಕೊಂಡಿರೋ ನಂಬರ್ ಕಾಣಿಸುತ್ತೋ, ಹೇಗೆ ನೀವು ಅಂದ್ಕೊಂಡಿದ್ದ ವ್ಯಕ್ತಿ ಕಾಣಿಸ್ತಾನೋ, ಹಾಗೇ ಹಣವು ಕಾಣಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂದ್ಕೊಳ್ಳಿ ಅಂತೇಳಿದ್ದೇನಕ್ಕೆ ನಾನು ಇದಕ್ಕೆ ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. Some more examples I tell you.
hmm
See, ನಾವು ಒಂದೊಂದು ಸಲ ಸಂಜೆ ಹೊತ್ತು ಹೇಳ್ಕೊಳ್ತೇವೆ, 4 ಗಂಟೆ ಆದಮೇಲೆ ನಾನು ಟೀ ಕುಡಿದಿದ್ರೆ ತಲೆನೋವು ಬರುತ್ತಪ್ಪ ಅಂತೇಳಿ.
ಹೌದು.
ತಲೆನೋವು ಬರುತ್ತೆ. ಈಗ ತಲೆನೋವು ಬಂದಿದ್ದು ಟೀ ಕುಡಿದೇ ಇದ್ದಿದ್ದಕ್ಕೋ ಅಥವಾ ನಾವು ಅಂದ್ಕೊಂಡಿದ್ದಕ್ಕೋ?
ಹ್ಮ್
ಒಂದು ವೇಳೆ ತಲೆನೋವು ಟೀ ಕುಡಿದೇ ಇದ್ದಿದ್ದಕ್ಕೆ ಬಂತು ಅನ್ನೋದಾದರೆ ಎಲ್ಲರಿಗೂ ಬರಬೇಕಿತ್ತಲ್ವ? ಎಷ್ಟೋ ಜನ ಟೀನೇ ಕುಡಿಯಲ್ಲ, ಅದೇ ಆಗೋದು ನಿಮಗೆ ಮಾತ್ರ ಬಂತು ಅಂದ್ಕೊಳ್ತಿರ್ತೀವಿ ನಾವು.
ಹ್ಮ್
ಕೆಲವೊಂದು ಸಲ ಬಿಸ್ನೆಸ್ಸಲ್ಲೂ ಅಂದ್ಕೊಳ್ತಿರ್ತಾರೆ, ಈ ವೀಕ್ ಮೈಂಡ್ ಅಥವಾ ಪುವರ್ ಮೈಂಡ್ ಇರೋರು, ಏನೇ ಮಾಡಿದ್ರೂ ಕೈಗೆತ್ತಲ್ಲಪ್ಪ. ಹೌದು, ಕರೆಕ್ಟು, ನೀವು ಮಾಡಿದ್ರೆ ಕೈಗತ್ತಲ್ಲ, ನೀವು ಫೇಲ್ ಆಗ್ತೀರಾ. ಯಾಕಂದರೆ ನೀವು ಅಂದ್ಕೊಂಡ್ರಲ್ವಾ, ನೀವು ಆಗುತ್ತೆ, ಇಲ್ಲಿ ತನಕ ಹೇಗಾಗಿತ್ತೋ ನನಗೆ ಗೊತ್ತಿಲ್ಲ, ಇನ್ನು ಮುಂದೆ ಆಗುತ್ತೆ ಅಂದ್ಕೊಂಡ್ರೆ ಹಾಗೇ ಆಗುತ್ತೆ.
ಹ್ಮ್
ಬಟ್ ನಾವು ಯಾವತ್ತೂ ಒಳ್ಳೇದು ಬಯಸೋದೇ ಇಲ್ವೇ? We always on the wrong foot. Our thoughts are always wrong. Why? Because here in the subconscious mind wrong programming ಆಗಿಬಿಟ್ಟಿದೆ. ಏನೆಲ್ಲ ಬೈಕೊಂಡಿರ್ತೀವಿ, ನಮ್ಮ ಪೂರ್ವಜರಾಗ್ಬೋದು, ತಂದೆ ತಾಯಿ ಆಗ್ಬೋದು, ದೊಡ್ಡವರಾಗ್ಬೋದು, ಸ್ಕೂಲಲ್ಲಾಗ್ಬೋದು, ಎಲ್ಲ ಕಡೆ ಏನು ಹೇಳ್ಕೊಟ್ಟಿದ್ದಾರೆ? ದುಡ್ಡು ಹಿಂದ್ಗಡೆ ಹೋಗ್ಬೇಡ ಕಣೋ, ಹಾಳಾಗ್ತೀಯಾ, ದುಡ್ಡು ಕೆಟ್ಟದ್ದು ಕಣೋ, ಇದೆಲ್ಲ ಏನಿದು ರಾಂಗ್ ಪ್ರೋಗ್ರಾಮಿಂಗ್, ನಿನಗೆ ಬೇಡ, ಇದು ಸರಿ ಇಲ್ಲ, ಇದೆಲ್ಲ ಹೇಳಿ ಹೇಳಿ ಹೋಗಬೇಡ, ಎಲ್ಲಿ ಬಂದಿದ್ದು, ಬಂದಿಲ್ವಲ್ಲ, ವಯಸ್ಸಾಗೋಯ್ತಲ್ಲ.
ಹೌದು. ಹ್ಮ್ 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 ಬಂದ್ರೆ ಅದಾಗ ಅದೇ ಬರುತ್ತೆ, ನೀನಾಗ ನೀನು ಹೋಗ್ಬೇಡ ಅಂತ. ಹ್ಮ್ ಹ್ಮ್
ಸೊ ಹಾಗಾಗಿ ನಾವು ಪಡ್ಕೋಬೇಕಮ್ಮ ಏನೆಲ್ಲ.
ಹ್ಮ್
ನಿಜವಾಗ್ಲೂ ಹೊಟ್ಟೆ ಹಸಿದ್ರೆ ನಾವೆಲ್ಲೇ ಇರಲಿ ನಮಗೆ ಊಟ ಸಿಗುತ್ತೆ, ಹುಡುಕೊಂಡು ಹೋಗ್ತೇವೆ. ನಿಜವಾಗ್ಲೂ ಹಸಿವಿರಬೇಕು, ನಿಜವಾಗಿ ಹಸಿವಿದ್ದಾಗ ಮಾತ್ರನೇ.
ಹೌದು. ಹ್ಮ್
ಅದೇ ಥರ ನಿಜವಾಗಿಯೂ ದುಡ್ಡಿನ ಹಸಿವು ಇದ್ದರೆ ದುಡ್ಡನ್ನು ಹುಡ್ಕೊಂಡು ಹೋಗ್ತೀವಿ. ಯಾವಾಗ ಹಸಿವು ಸ್ಟಾರ್ಟ್ ಆಗುತ್ತೋ ದುಡ್ಡು ನಮ್ಮನ್ನು ಹುಡುಕೊಳ್ತಾ ಬರುತ್ತೆ ಅಂತ ಗೊತ್ತಿರಲಿ. ಹಸಿವಿದೆಯಾ, ನಿಜವಾದ ಹಸಿವಿದೆಯಾ ಅಂಥವ್ರು ಮಾತ್ರ ಈ ಕಾರ್ಯಕ್ರಮನ ನೋಡ್ಬೋದು, ಈ ವಿಶ್ವಕ್ರಿಯಾ ತಂತ್ರಗಳನ್ನು ಫಾಲೋ ಮಾಡ್ಬೋದು. ಹಸಿವಿಲ್ವಾ, ಏನು ಹಸಿವಿದೆಯೋ ಅದು ಮಾಡಿ, ಇದು ಅವಶ್ಯಕತೆಯೇ ಇಲ್ಲ. ಟೈಮ್ ಎಷ್ಟು ನೋಡೋದು ಈ ಪ್ರೋಗ್ರಾಮು.
ಹ್ಮ್
ಹಸಿವಿಲ್ಲದೆ ಇದ್ದರೆ ಮೇಡಮ್ Yes madam.
Yes, ಇವತ್ತಿನ ವಿಶ್ವತಂತ್ರ ನಿಮ್ಮ ಟೆಕ್ನಿಕ್ಸ್ ನಮ್ಮ ವೀಕ್ಷಕರು ಏನಪ್ಪ ಇವತ್ತು ಗುರೂಜಿ ದುಡ್ಡಿನ ಬಗ್ಗೆ ಏನು ಹೇಳಲೇ ಇಲ್ಲ ಅನ್ಕೊಂಡ್ಬಿಡ್ತಾರೆ. ಗುರೂಜಿ ಹೇಳಿ, ಹಣ ಬರಬೇಕು, ಕೂಡಿಟ್ಕೊಳ್ಬೇಕು, ಸೊ ಏನು ಟೆಕ್ನಿಕ್ ಕೊಡ್ತೀರಾ ಇವತ್ತು ನಮ್ಮ ವೀಕ್ಷಕರಿಗೆ?
So this technique is very holistic. ಇದು ನಮ್ಮ ನಿಕೋಲಸ್ ಟೆಸ್ಲಾ ಅವರು ಸೈಂಟಿಸ್ಟ್ ಆಗಿರೋ ಗ್ರೇಟ್ ಸೈಂಟಿಸ್ಟ್, ಇವರು ಇದನ್ನು ತುಂಬ ನಂಬಿದರು. 3 6 9, I mean 9 is a golden number ಅಂತ ಹೇಳ್ತಾರೆ. ಸೊ ಅದ್ಭುತವಾದ ಒಂದು ಟೆಕ್ನಿಕ್ಕು, ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ. ಮಾಡಿದವರು ಪ್ರತಿಯೊಬ್ಬರಿಗೂ ರಿಸಲ್ಟ್ ಬರೋದು guarantee. I guarantee man, because I am a universe's consciousness. I know this for sure, trust me, this will happen. ನಿಮಗೇನಾಗಬೇಕು ಅಂಥದ್ದನ್ನು ಬೆಳಿಗ್ಗೆ ಎದ್ದ ತಕ್ಷಣ 3 ಸಲ ಹೇಳಬೇಕು, ಮತ್ತು ಮಧ್ಯಾಹ್ನ 6 ಸಲ ಹೇಳಬೇಕು, ಮತ್ತು ರಾತ್ರಿ ಮಲಗೋದಕ್ಕಿಂತ ಮುಂಚೆ 9 ಸಲ ಹೇಳಬೇಕು. ಸಪೋಸ್ ಫಾರ್ ಎಕ್ಸಾಂಪಲ್ ಈ ರೀತಿ ಮಂತ್ರ ಅಂತ, ಈ ಮಂತ್ರ ನನಗೆ ನನ್ನ ವ್ಯಾಪಾರದಲ್ಲಿ ಪ್ರತಿ ತಿಂಗಳು ಅತಿ ಸುಲಭವಾಗಿ 3 ಲಕ್ಷ ರೂಪಾಯಿ ಆದಾಯವು ಬಂದಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. ಇದನ್ನು ಎಷ್ಟು ಸಲ ಹೇಳಬೇಕು? 3 ಸಲ ಬೆಳಿಗ್ಗೆ. ಇದನ್ನು ನೀರಲ್ಲೂ ಬರಿಬೋದು ಅಥವಾ ಮರಳಿದರೆ ಮರಳಿನಲ್ಲೂ ಬರಿಬೋದು. 3 ಸಲ. ಮತ್ತೆ ಮಧ್ಯಾಹ್ನ ಮತ್ತೆ ಹೇಳಬೇಕು, ನನಗೆ ಪ್ರತಿ ತಿಂಗಳು ನನ್ನ ವ್ಯಾಪಾರದಲ್ಲಿ ಅತಿ ಸುಲಭವಾಗಿ 3 ಲಕ್ಷ ರೂಪಾಯಿ ಆದಾಯವು ಬಂದಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. 6 ಸಲ ಮಧ್ಯಾಹ್ನ, ಮತ್ತು ಸಂಜೆ ಮಲಗೋದಕ್ಕಿಂತ ಮುಂಚೆ 9 ಸಲ. ಯಾವಾಗ ಇದೆಲ್ಲ ಮಾಡ್ತಾ ಹೋಗ್ತೀವೋ, ಬ್ರೈನ್ ಅನ್ನುವಂಥದ್ದು ಸುಪ್ತ ಚೇತನ ಮನಸ್ಸು, ಈ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಇದು ಒಂದು ಟ್ಯಾಟೂ ಹಾಕಿದ ರೀತಿ ನೋಡಿ. ನಮ್ಗೆ ಗಲೀಜಿದ್ರೆ ಒರೆಸಿದ್ರೆ ಹೋಗ್ಬಿಡುತ್ತೆ, ತೊಳ್ಕೊಂಡ್ರೆ ಹೋಗುತ್ತೆ. ಅದೇ ಟ್ಯಾಟೂ ಸಾಯೋ ತನಕ ಹಾಗೇ ಇರುತ್ತೆ ನೋಡಿ. ಈ ಟ್ಯಾಟೂ ಆಗಬೇಕು ನಮ್ಮ ಒಂದು ಮನಸ್ಥಿತಿಯಲ್ಲಿ. ಈ ಶ್ರೀಮಂತಿಕೆ, ಹಣ, ಆಸ್ತಿ, ಐಶ್ವರ್ಯ ಅನ್ನುವಂಥದ್ದು. ಎಲ್ಲ ಶ್ರೀಮಂತರು ನೀವು ನೋಡಿದ್ರೆ ಅವರು ಈ ಚಿಲ್ಲರೆ ಕೆಲಸ ಎಲ್ಲ ಬಿಟ್ಟು ಅವ್ರಿಗೇನು ಬೇಕಿದೆಯೋ ಅದರ ಒಂದು ಟ್ಯಾಟೂವನ್ನು ಇಲ್ಲ ಹಾಕ್ಕೊಂಡಿರ್ತಾರೆ, ಇಲ್ಲಲ್ಲ. ಸೊ ನಾವು ಏನೇನೋ ಹಾಕ್ಕೊಳ್ತಾ ಇರ್ತೀವಿ, ಏನೇನೋ ಅಂದ್ಕೊಳ್ತಿರ್ತೀವಿ, ಬಟ್ ಏನು ಬೇಕಿದೆಯೋ ಅದನ್ನು ಮರ್ತೋಗ್ತೇವೆ ಅಥವಾ ಹಾಕ್ಕೊಳ್ಳೋಕೆ ಗೊತ್ತಿರಲ್ಲ. ಸೊ ಹಾಗಾಗಿ ಇದನ್ನು ಹೇಳಬೇಕು. ಯಾರೋ ಕೆಲಸದಲ್ಲಿರೋರಿಗೆ, ನನ್ನ ಕೆಲಸದಲ್ಲಿ ನನಗೆ ಪ್ರಮೋಷನ್ ದೊರೆತು, ಅದರಲ್ಲಿ ನನಗೆ 20% ನನ್ನ ಸಂಬಳ ಹೆಚ್ಚಾಗಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. ಅಥವಾ ನನ್ನನ್ನು ಎಲ್ಲರೂ ಪ್ರೀತಿಸುತ್ತಿದ್ದಾರೆ, ನನ್ನನ್ನು ಎಲ್ಲರೂ ಗೌರವಿಸುತ್ತಿದ್ದಾರೆ, ನಾನು ಪ್ರಾಮಾಣಿಕತೆಯಿಂದ ಜೀವಿಸುತ್ತಿದ್ದೇನೆ, ಅದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. ಏನು ಬೇಕಾದರೂ ಹೇಳ್ಕೊಬೋದು. 3 times, 6 times and 9 times. There is a magic that's gonna happen. Wait for the magic. ದಯವಿಟ್ಟು ಕಮೆಂಟ್ಸಲ್ಲಿ ಹೇಳಿ, ನಿಮಗೆಲ್ಲ ಒಳ್ಳೆಯದಾಗೋದನ್ನ ಹಂಚ್ಕೊಳ್ಳಿ. Let us spread goodness in this world. Let us all become rich, because ನಾವು ಶ್ರೀಮಂತರಾಗೋದು ನಮ್ಮ ಹಕ್ಕು ಮತ್ತು ಜವಾಬ್ದಾರಿ. ನಾವು ಈ ಜನ್ಮದಿಂದ ಇನ್ನೊಂದು ದೈವಿಕ ಜನ್ಮಕ್ಕೆ ಹೋಗ್ಬೇಕಂತಂದರೆ ಧರ್ಮ, ಅರ್ಥ, ಕಾಮ ಇವು ಮೂರು ಇದ್ದರೆ ಮಾತ್ರ ಮೋಕ್ಷ ಸಿಗುವಂಥದ್ದು. ನಾವೆಲ್ಲ ಒಳ್ಳೆಯವರು, ಧರ್ಮದಲ್ಲಿ ಒಳ್ಳೆಯವರು, ಕಾಮ ಒಳ್ಳೆ ರಿಲೇಷನ್ಶಿಪ್ಸು, ಒಳ್ಳೆ ಒಂದು ಮನೋಭಾವನೆ ಎಲ್ಲ ಇದೆ. ಎಲ್ಲಿ ಅರ್ಥ? ಅರ್ಥ ಮಾತ್ರ ಮಿಸ್ಸಿಂಗ್ ಇದೆ. ಈ ದುಡ್ಡು, ಹಣ ಅನ್ನುವಂಥದ್ದು, ಲಕ್ಷ್ಮಿ, ಕುಬೇರ, ಇದನ್ನು ಹೆಚ್ಚು ಪಡ್ಕೋಬೇಕು, ಒಳ್ಳೆ ರೀತಿ ಪಡ್ಕೋಬೇಕು, ಇದು ಸಾಧ್ಯ. ಎಸ್
ಎಸ್ ಗುರುಜಿ, ನಿಮ್ಮ ಈ ವಿಶ್ವತಂತ್ರ ಮಂತ್ರಗಳನ್ನು ಜನರು ಕೂಡ ಫಾಲೋ ಮಾಡ್ತಾ ಇದ್ದಾರೆ. ಸೊ ಅಂದರೆ ಯಾರು ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಫಾಲೋ ಮಾಡ್ತಾರೋ ಸೊ ಅವ್ರಿಗೆ ಹಣ ಕೂಡ ಬರ್ತಾ ಇದೆ, ಸೊ ಶ್ರೀಮಂತರು ಕೂಡ ಆಗ್ತಾ ಇದ್ದಾರೆ. ಸೊ ನಾನು ಹಿಂದಿನ ಎಪಿಸೋಡಲ್ಲೂ ಕೂಡ ಹೇಳಿದೆ, ಎಷ್ಟೋ ಜನ ಇನ್ವೆಸ್ಟ್ ಮಾಡಿ ಲಾಭವನ್ನು ಪಡೆದುಕೊಳ್ತಾ ಇದ್ದಾರೆ, ಸಾಲ ತೀರಿಸಿದ್ದಾರೆ ಅಂತ. ಸೊ ಅವರು ನಿಮಗೂ ಕೂಡ ಕೃತಜ್ಞತೆಗಳು ತಿಳಿಸೇ ತಿಳಿಸಿರ್ತಾರೆ. ಸೊ ಈಗ ಶ್ರೀಮಂತರಾಗಬೇಕು ಅಂತ ನಿಮ್ಮ ಹತ್ರ ಬರ್ತಾರೆ. ಶ್ರೀಮಂತರಾಗಬೇಕು ಅಂತ ಬಂದ ಮೇಲೆ ಹೋಗಿ ಶ್ರೀಮಂತರಾಗಿ ಮತ್ತೆ ಪುನಃ ನಿಮ್ಮ ಹತ್ರ ಬಂದಿರೋ ಉದಾಹರಣೆ ಇದೆಯಾ?
ತುಂಬ ತುಂಬ ಅಂದರೆ ತುಂಬ ಉದಾಹರಣೆಗಳು. ನೀವು ಅದಕ್ಕೆ ಯೂಟ್ಯೂಬ್ ಚಾನಲ್ ನಮ್ಮದು ಮನಿ is happiness ಅಂತ ನೀವು ಯೂಟ್ಯೂಬಲ್ಲಿ ಹೋಗಿ ಹೊಡೆದರೆ ತುಂಬ ನಿದರ್ಶನಗಳು.
ಹ್ಮ್
ಎಷ್ಟು ಟೆಸ್ಟಿಮೋನಿಯಲ್ಸ್ ಅಂದರೆ I think ಸಾವಿರಾರು. ಇದು ಬರೀ ನಾನು ಹೇಳ್ತಿಲ್ಲ 5, 6, 10, 100 ಅಲ್ಲ, ಸಾವಿರಾರು ಎಷ್ಟು ಜನ ಹೇಳಿದಾರೆ ನೋಡಿ. ಸೊ ಈಗ ನಾನೇನೋ ಹೇಳೋದು ಉತ್ಪ್ರೇಕ್ಷೆ ಆಗ್ಬೋದು, ಅಥವಾ ನನ್ನನ್ನು ಹೊಗಳ್ಕೊಳ್ಳೋಕ್ಕೂ ಆಗ್ಬೋದಲ್ವ, ನೀವು ನೋಡಿ ಅಲ್ಲಿ.
ಹೌದು.
ಸೊ ಕ್ಲಾಸಸಲ್ಲಿ ಎಷ್ಟು ಜನ ಹೇಳ್ಕೊಳ್ತಾರೆ.
ಹ್ಮ್
ಸೊ ಎಲ್ಲರಿಗೂ ಆಗಲೇಬೇಕಲ್ವ. ನನ್ನ ಹತ್ರ ಜಮೀನಿದೆಯಪ್ಪ, ನಾನು ಹೋಗಿ ಮಾವಿನ ಗಿಡ ನೆಟ್ಟೆ, ಮಾವಿನ ಹಣ್ಣು ಬಂತು ಅಂತ ನಾನೇನೋ ಆಚರಣೆ ಮಾಡ್ಕೊಳ್ಳೋದೇನೋ ಏನೂ ಇಲ್ಲ ಅದರಲ್ಲಿ.
ಹ್ಮ್
ಸಹಜವಾಗಿ ಆಗಬೇಕಲ್ವ. ರಾಗಿ ಹಾಕಿದ್ರೆ ರಾಗಿ ಬರುತ್ತೆ, ಭತ್ತ ಹಾಕಿದ್ರೆ ಭತ್ತ ಬರುತ್ತೆ, ಗೋಧಿ ಹಾಕಿದ್ರೆ ಗೋಧಿ ಬರುತ್ತೆ. ನಾವು ಶ್ರೀಮಂತಿಗೆ ಆಗಬೇಕು ಅಂತ ಬೀಜ ಹಾಕಿದ್ರೆ ನಾವು ಶ್ರೀಮಂತರಾಗ್ತೇವೆ. ಇಟ್ಸ್ ನೇಚರ್ಗಿರೋ ಸಿಂಪಲ್ ಲಾ ಇದು. ಇದೇನೋ ಸಮಥಿಂಗ್ ಏನೋ ಎಕ್ಸ್ಟ್ರಾರ್ಡಿನರಿ ನನ್ನ ಹತ್ರ ಬಂದ್ರೇ ಆಗ್ಬಿಟ್ರು, ಅದೆಲ್ಲ ಸುಳ್ಳು ರೀ. ನೀವು ಆಗಬೇಕು ಅಂತ ನಿಮ್ಮ ಮನಸ್ಸಿದ್ರೆ ನೀವಾಗ್ಬೋದು, ನೀವೇ ಕಲಿಬೋದು.
ಹ್ಮ್.
ಯಾರು ನಾನು ಗುರುಗಳು, ಇನ್ನೊಬ್ರೇನೋ ಬುಕ್ ಇದೆ, ಇದು ಓದಿದ್ರೆ ಅಲ್ಲಿ ಬಂದರೆ ಆ ಮಂತ್ರ ಮಾಡಿದ್ರೆ ಎಂಥದ್ದು ಇಲ್ಲ. ಶ್ರೀಮಂತ ಆಗಬೇಕು ಅಂತ ಅಂದ್ಕೊಂಡ್ರೆ ನಿಮ್ಮನ್ನು ತಡೆಯೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ನನ್ನ ಅವಶ್ಯಕತೆ ಏನಕ್ಕೆ ಬೇಕು? ಅವಶ್ಯಕತೆಯೇ ಇಲ್ಲ, ಯಾರ ಅವಶ್ಯಕತೆಯೂ ಇಲ್ಲ. ಯಾಕಂದರೆ ನಮ್ಮ ಒಳಗಡೆ ಪರಬ್ರಹ್ಮ, ಆ ದೇವರು ವಿಶ್ವ ಕೂತ್ಕೊಂಡಿದ್ದಾನೆ, ಗೊತ್ತಿರಲಿ. ಎಲ್ಲರಲ್ಲೂ ಅಂಶ ಸೇಮ್ ಇದೆ. ಎದ್ದೇಳಿಸಿ ಅವನ್ನ, ಅವನು ಕೊಡ್ತಾನೆ ಉತ್ತರ. ಮಾಡಿ.
ಎಸ್, thank you ಗುರುಜಿ, ಸಾಕಷ್ಟು ವಿಚಾರಗಳನ್ನು ತಿಳಿಸಿಕೊಟ್ರಿ ನಮ್ಮ ವೀಕ್ಷಕರಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.
Thank you so much madam, thank you.
ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಮನಿ is happiness ವಿಶೇಷ ಕಾರ್ಯಕ್ರಮದ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.